ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಗ್ರಾಮ ಒನ್ನಲ್ಲಿ payment ಮಾಡಿದ ತಕ್ಷಣ ಕೆಲವೊಂದು ಪೇಮೆಂಟ್ಗಳು ರೀವ್ಯಾಲಿಡೇಟ್ ಸೆಕ್ಷನ್ಗೆ ಹೋಗ್ತವೆ. ಆವಾಗ ಹೋದಾಗ ಏನು ಮಾಡ್ಬೇಕು, ಯಾವ ಥರ ರೀವ್ಯಾಲಿಡೇಟ್ ಮಾಡ್ಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು payment ಮಾಡ್ತಿದ್ದೀನಿ, ಫ್ರೂಟ್ಸ್ I D ಅಂದರೆ farmer registration I D I ಡಿದು payment ಮಾಡ್ತಾಯಿದ್ದೀನಿ. Payment for farmer registration I D ಅಂತ ಸರ್ಚ್ ಮಾಡ್ತಾಯಿದ್ದೀನಿ ನೋಡಿ. O P R I D ಅದೇನಿದೆ ಅವೆಲ್ಲ ಫಿಲ್ ಡೀಟೇಲ್ಸ್ ಮಾಡಿದ ಮೇಲೆ ನೆಕ್ಸ್ಟು payment ಮಾಡ್ತೀವಿ ನೋಡಿ. payment ಕ್ಯಾಪ್ಚಾದು ಎಲ್ಲ ಡೀಟೇಲ್ಸ್ ಎಂಟ್ರ್ ಮಾಡಿದ ಮೇಲೆ, ಮೊದಲಿಗೆ ಹೇಳಿದಾಗೆ ಡೀಟೇಲ್ಸ್ ಎಂಟ್ರ್ ಮಾಡಿದ ಮೇಲೆ ಕ್ಯಾಪ್ಚಾ ಎಂಟ್ರ್ ಮಾಡಿ ಸಬ್ಮಿಟ್ ಕೊಡ್ತೀವಿ. ಸಬ್ಮಿಟ್ ಅಂತ ಕೊಡ್ತೀವಿ, ಅಂದರೆ ಮೇಕ್ payment ಅಂತ ಕೊಟ್ಟು ನೆಕ್ಸ್ಟ್ payment ಮಾಡ್ತೀವಿ. ಕರ್ನಾಟಕ ಒನ್ ಕೆ ಒನ್ ಪೋರ್ಟಲ್ನಿಂದ ಅದೇನಿದೆ E Q M S number one add to payments, ಅವ್ರದ್ದು ಕ್ಯಾಶ್ ಟೆಂಡರ್ಡ್ ಅಂದರೆ ಅಮೌಂಟ್ ಎಷ್ಟು ಕಟ್ಟಾಗುತ್ತೋ ಅದನ್ನು ಎಂಟ್ರ್ ಮಾಡಿ ಸಬ್ಮಿಟ್ ಕೊಡ್ತೇವೆ. ಕೊಟ್ಟ ಮೇಲೆ ಕೆಲವೊಂದು ಪೇಮೆಂಟ್ಗಳು ಏನಂತ ಬರುತ್ತೆ ನೋಡಿ, ಬಂತು ನೋಡಿ, ಇದು payment ಸಕ್ಸಸ್ ಆಗಲಿಲ್ಲ ಅಂದರೆ ನೋಡಿ, ಜೂಮ್ ಮಾಡಿ ತೋರಿಸ್ತೀನಿ. ನೋಡಿ, Revalidate payment ಸೆಕ್ಷನ್ ಅಂತ ಬರುತ್ತೆ. ಇದ್ರ ಬಗ್ಗೆ ಭಾಳಷ್ಟು ಜನ ಕಮೆಂಟ್ ಮಾಡಿ ತೋರಿಸ್ತಾ ಇದ್ದರು. ಸಿಂಪಲ್ ಆಗಿದೆ. ಏನಂದರೆ ರೀವ್ಯಾಲಿಡೇಟ್ ಚೆಕ್ ಮಾಡಿದ್ಮೇಲೆ ಇಲ್ಲಿ ಬಾಜೂರ್ ನಲ್ ಅಂತ ಬಂದಿರುತ್ತೆ. ನಲ್ ಅಂತ ಬಂದ ಮೇಲೆ ನೋಡಿ, ರೈಟ್ ಸೈಡಲ್ಲಿ ಕಾರ್ನರ್ ನಲ್ ಅಂತ ಬರುತ್ತೆ, ಅದು ರೋಲ್ ಅಂತ ಇರುತ್ತೆ. ಆಪ್ಷನ್ ರೆಡ್ ಮಾರ್ಕಲ್ಲಿ ರೋಲ್ ಅಂತ ಬರುತ್ತೆ. ನೀವು ರೋಲ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಕೆಳಗಡೆ ಸ್ಕ್ರಾಲ್ ಮಾಡಿ ರೀ ಲಾಗಿನ್ ಆಗಬೇಕು. ಕೆಳಗಡೆ ರೀ ಲಾಗಿನ್ ಅಂತ ಇರುತ್ತೆ. ರೀ ರಾಗಿ ಲಾಗಿನ್ ಮಾಡಿದ ಮೇಲೆ ನಿಮ್ಮ ಏನು ಯೂಸರ್ I D password ಏನಿದೆ ಹಾಕಿ ಕ್ಯಾಪ್ಚಾ ಎಂಟ್ರ್ ಮಾಡಿ ಸಬ್ಮಿಟ್ ಮಾಡಿ. ಮಾಡಿದ ಮೇಲೆ ನೆಕ್ಸ್ಟ್ ಏನಿದೆ, ಸಿಂಪಲ್ ಆಗಿದೆ. ವಿ ವಾಲ್ ವ್ಯೂ ಸಬ್ಮಿಟೆಡ್ ಅಪ್ಲಿಕೇಶನಲ್ಲಿ ರೀವ್ಯಾಲಿಡೇಟ್ ಸೆಕ್ಷನ್ ಅಂತ ಇರ್ತದೆ. ಅಂದರೆ view all submitted view all submitted application ಅಂತ ಇರುತ್ತೆ. ಅದರ ಕೆಳಗಡೆ ರೀವ್ಯಾಲಿಡೇಟ್ ಸೆಕ್ಷನ್ನು, ಟ್ರ್ಯಾಕ್ ಅಪ್ಲಿಕೇಶನ್ನು ಈ ಥರ ಇರುತ್ತೆ. ರೀವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಆಲ್ರೆಡಿ ನೋಡಿ payments for farmer I D ಇಲ್ಲಿ ಬಂದು ಕುಂತಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲಿ ಇನ್ನೊಂದು ಗ್ರೀನಲ್ಲಿ ಬರುತ್ತೆ. ಗ್ರೀನಲ್ಲಿ ಅದು ಗ್ರೀನ್ ನಾನು ಮಾರ್ಕ್ ಮಾಡಿ ತೋರಿಸಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮ್ಮದು ಏನಾಗುತ್ತೆ? ರಿಸಿಪ್ಟ್ ಜನ್ರೇಟ್ ಆಯ್ತು ನೋಡಿ. ಸಿಂಪಲ್ ಆಗಿದೆ ನೋಡಿ. ಈ ಥರ ಆದಾಗ ನಲ್ ಅಂತ ಕಾರ್ನರ್ಲ್ಲಿ ಇರುತ್ತೆ, ರೋಲ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ರೀಲಾಗಿನ್ ಆಗಿ ರಿವ್ಯಾಲಿಡೇಟ್ ಸೆಕ್ಷನಲ್ಲಿ ಇರುತ್ತೆ. ಅದರಲ್ಲಿ ಹೋಗಿ ರಿವ್ಯಾಲಿಡೇಟ್ ಅಂತ ಕೊಟ್ಟರೆ ಈ ಥರ ರಿಸಿಪ್ಟು ಜನ್ರೇಟ್ ಆಗುತ್ತೆ. ಸಿಂಪಲ್ ಆಗಿದೆ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇನ್ನೊಂದು ಏನಂದರೆ, ಯಾರ್ಯಾರು ರಿವ್ಯಾಲಿಡೇಟ್ ಬಗ್ಗೆ ಭಾಳ ಕ್ವಶನ್ ಕೇಳ್ತಾರೆ, ಜಸ್ಟ್ ಸಿಂಪಲ್ ಸ್ಟೆಪ್ ಇದು. ಈ ಫಾಲೋನ ಈ ಸ್ಟೆಪ್ನ ಫಾಲೋ ಮಾಡಿ, ಈಸಿಯಾಗಿ ನಿಮ್ಮದು payment ಆಗುತ್ತೆ, ರಿಸಿಪ್ಟ್ ಕೂಡ ಜನ್ರೇಟ್ ಆಗುತ್ತೆ. ಯಾವುದೇ ಆಗಲಿ, ಯಾವುದೇ payment ಮಾಡಿದಾಗ ರಿವ್ಯಾಲಿಡೇಟ್ ಬಂದರೆ ಈ ಥರ ಮಾಡಿ, ನಾನು ಹೇಳಿದಾಗೆ. ಸಿಂಪಲ್ ಆಗಿದೆ. ಎಲ್ರಿಗೂ ಈ ಈ ವಿಡಿಯೋನ ಶೇರ್ ಮಾಡಿ. Thanks for watching, thank you so much. ಹಾಗೂ ಗ್ರಾಮ ಒನ್ ಕಮ್ಯುನಿಟಿ ಚಾನಲ್ನು ಕೂಡ ಫಾಲೋ ಮಾಡಿ. Thank you so much.